ಆರೋಪಿ ನಟ ದರ್ಶನ್ ಅಂಡ್ ಟೀಮ್ಗೆ ಇವತ್ತು ಬಿಗ್ ಡೇ. ಇವತ್ತು ನಿರ್ಧಾರವಾಗುತ್ತೆ ದರ್ಶನ್ ಬಳ್ಳಾರಿ ಜೈಲು ಶಿಫ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಧಾರ ಹೊರಬೀಳುವ ಸಾಧ್ಯತೆಗಳಿದ್ದಾವೆ. ಕೆಲವೇ ಕ್ಷಣಗಳಲ್ಲಿ ವಿಚಾರಣೆಯನ್ನ ನಡೆಸುತ್ತೆ ಸೆಷನ್ಸ್ ಕೋರ್ಟ್. ದರ್ಶನ್, ಜಗದೀಶ್, ಲಕ್ಷ್ಮಣ್ ಹಾಗೂ ನಾಗರಾಜ್ ಮತ್ತು ಪ್ರದೋಷ್ ಇಷ್ಟು ಜನರನ್ನ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ SPP ಮೂಲಕ ಅರ್ಜಿಯನ್ನ ಸಲ್ಲಿಸಿದ್ರು ಜೈಲು ಅಧಿಕಾರಿಗಳು. ಕೋರ್ಟ್ಗೆ ಆಕ್ಷೇಪಣೆಯೆಲ್ಲ ಸಲ್ಲಿಸಿದ್ರು ಆರೋಪಿಗಳ ಪರವಾದಂಥ ವಕೀಲರು. ಕೆಲವೇ ಕ್ಷಣಗಳಲ್ಲಿ ವಿಚಾರಣೆಯನ್ನ ನಡೆಸಿ ಆದೇಶವನ್ನ ಕೋರ್ಟ್ ನೀಡುತ್ತೆ. ಅಲ್ಲಿಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ ದರ್ಶನ್ ಅನ್ನೋದು ಈಗ ಚರ್ಚಿತ ವಿಷಯ. ಬಳ್ಳಾರಿಗೆ ಆಗ್ಬೋದು ಅಥವಾ ಬೇರೆ ಜೈಲಿಗೆ ಆಗ್ಬೋದು. ಯಾಕಂತ ಹೇಳಿದ್ರೆ ಈ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗಿರುವಂಥ ಹಿನ್ನೆಲೆ ಏನಿದೆ, ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಸಿಗರೆಟ್ ಸೇದಿಕೊಂಡು ರಾಜಾತಿಥ್ಯವನ್ನ ಸ್ವೀಕರಿಸಿ ಎಲ್ಲ ಸೌಕರ್ಯಗಳನ್ನು ಕೂಡ, ಸಕಲ ಸೌಕರ್ಯಗಳನ್ನು ಪಡೆದಿದ್ದಂಥ ದರ್ಶನ್ ಈಗ ಅಗೇನ್ ಮತ್ತೆ ಅದೇ ಜೈಲಿಗೆ ಹೋದರೆ ಆ ಹಳೆ ಚಾಳಿ ಪುನರಾವರ್ತನೆ ಆಗೋದಿಲ್ಲ ಅನ್ನೋದಕ್ಕೆ ಯಾವುದೇ ರೀತಿಯ ಗ್ಯಾರಂಟಿ ಇಲ್ಲ. ಸೊ ಹೀಗಾಗಿ ದರ್ಶನ್ನ ಬೆಂಗಳೂರು ಹೊರತುಪಡಿಸಿ, ಪರಪ್ಪನ ಅಗ್ರಹಾರ ಹೊರತುಪಡಿಸಿ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಈ ಹಿಂದೆ ದರ್ಶನ್ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿದ್ದರು, ಜಿಲ್ಲಾ ಕೇಂದ್ರ ಕಾರಾಗೃಹದಲ್ಲಿದ್ದರು. ಆದರೆ ಈಗ ದರ್ಶನ್ನ ಅದೇ ಜೈಲಿಗೆ ಶಿಫ್ಟ್ ಮಾಡ್ತಾರಾ ಅಥವಾ ಬೇರೆ ಜೈಲಿಗೆ? ಕಲಬುರಗಿ ಇದೆ, ಬೆಳಗಾವಿ ಇದೆ, ಧಾರವಾಡ ಇದೆ, ಹೀಗೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಜೈಲುಗಳಿದ್ದಾವೆ. ಯಾವ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಬಳ್ಳಾರಿ ಜೈಲಿಗೆನೇ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನು ಹಾಕಿಕೊಂಡಿದ್ದರು ಅಧಿಕಾರಿಗಳು SPP ಮೂಲಕವಾಗಿ. ಆದರೆ ಇವತ್ತು ವಿಚಾರಣೆ ನಡೆಸಿದ ಬಳಿಕ ಒಂದು ತೀರ್ಮಾನ ಆಗುತ್ತೆ. ಪರಪ್ಪನ ಅಗ್ರಹಾರನ ದರ್ಶನ್ ಕೇರ್ ಆಫ್ ಪರಪ್ಪನ ಅಗ್ರಹಾರನ ಅಥವಾ Darshan care of Ballari central ಜೈಲ, ಇದು ಇವತ್ತು ತೀರ್ಮಾನವಾಗಬೇಕಾದಂಥ ಅಂಶ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ವಾದ ಮತ್ತು ಪ್ರತಿವಾದವನ್ನು ಆಲಿಸುತ್ತೆ ಕೋರ್ಟ್. ಆ ನಂತರದಲ್ಲಿ ಒಂದು ಸ್ಪಷ್ಟ ತೀರ್ಮಾನಕ್ಕೆ ಬರುತ್ತೆ.